ಹಾಯ್ ಫ್ರೆಂಡ್ಸ್, ಸುಮಾರು ಬಹಳ ದಿನಗಳ ನಂತರ ನಾವು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೀವಿ. ನಾವು ಈ ಒಂದು ವಿಡಿಯೋದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಆನೂರು ಎಂಬ ಗ್ರಾಮದ ಬಳಿ ನಾಲ್ಕು ಎಕರೆ ಪ್ರದೇಶದಲ್ಲಿ ಬೆಳೆದಿರುವಂತಹ ಎಲೆಕೋಸು ಬೆಳೆಯನ್ನು ಬಿತ್ತನೆ ಮಾಡ ಬಿತ್ತ ಬಿತ್ತಿದ ಹಂತದಿಂದ ಕೊನೆಯ ಮಾರಾಟದ ಹಂತದವರೆಗಿನ ವಿಡಿಯೋವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಕಲ್ಪಿಸಲಾಗಿದೆ. ಆದ್ದರಿಂದ ಯಾರಾದರೂ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಎಲೆಕೋಸು ಸುಮಾರು ನಾಲ್ಕು ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡಿದ್ದಾರೆ. ಬೆಡ್ಡುಗಳು ಫ್ರೆಂಡ್ಸ್, ಎಲ್ಲ ಬೆಡ್ಡುಗಳು ಬೆಡ್ಡುಗಳು ಮಾಡಿಸಿ ಬೆಡ್ಡುಗಳಲ್ಲಿ ಪ್ರತಿ ಬೆಡ್ಗೆ ನಾಲ್ಕು ನಾಲ್ಕು ಸೋಲಿನ ಪ್ರಕಾರ ನಾಟಿ ಎಲೆಕೋಸನ್ನು ಪೈರನ್ನು ನಾಟಿ ಮಾಡಿದ್ದಾರೆ. ನೋಡಿ, ಎಲ್ಲ ಇದು ಡ್ರಿಪ್ಸ್ ಪೈಪು ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಇವು ಅವರು ಔಷಧಿ ಹೊಡೆಯೋರು, ಔಷಧಿ ಮೆಡಿಸಿನ್ಸ್ ಸ್ಪ್ರೇ ಮಾಡ್ತಾಯಿದ್ದಾರೆ. ಎಲ್ಲ ಪೆಸ್ಟಿಸೈಡ್ಸ್ ಎಲ್ಲ ಮೆಡಿಸಿನ್ಸನ್ನು ಈ ಥರ ಮೆಡಿಸಿನ್ಸನ್ನು ಪೇ ಸ್ಪ್ರೇ ಮಾಡ್ತವ್ರೆ. ಈ ಮೆಡಿಸಿನ್ಸನ್ನು ಸ್ಪ್ರೇ ಮಾಡೋದಕ್ಕೆ ಸುಮಾರು ಐದೈದು ಜನ ಆಳು ಇಟ್ಕೊಂಡು ಪ್ರತಿ ವಾರ ಕನಿಷ್ಠ ಅಂದರೂ ಒಂದು ವಾರ ಅಥವಾ ಕನಿಷ್ಠ ಹತ್ತು ದಿನ ಹತ್ತು ದಿನಕ್ಕೆ ಒಂದೊಂದು ಡೋಸೇಜನ್ನು ಇದನ್ನು ಸ್ಪ್ರೇ ಮಾಡಬೇಕು. ಇಲ್ಲಾಂದರೆ ಎಲೆಕೋಸು ಹೂವು ಹುಳ ಬಿದ್ದು ಎಲ್ಲ ಸ್ಪಾಯ್ಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ನೋಡಿ, ಇಂಥ ಮೆಡಿಸಿನ್ಸನ್ನು ಡ್ರಮ್ಗೆ ಹಾಕ್ಕೊಂಡು ನೋಡಿ, ಮೂರು ಕ್ಯಾನ್ ಇದೆ, ಮೂರು ನಾಲ್ಕು ಕ್ಯಾನ್ ಇದೆ. ಈ ಎಲ್ಲ ಆಳು ಇಟ್ಕೊಂಡು ನೋಡಿ, ಎಲ್ಲ ಈ ಕಡೆ ಎಲ್ಲ ಕಸ ತೆಗಿತಾ ಇದ್ದಾರೆ, ಕಳೆ ತೆಗಿತಾ ಇದ್ದಾರೆ. ಈ ಕಡೆ ಎಲ್ಲ ತೆಗೆದಿಲ್ಲ ಇನ್ನು, ಈ ಕಡೆ ಎಲ್ಲ ಕಳೆ ಹಂಗೆ ಇದೆ. ಒಂದು ಕಡೆಯಿಂದ ಕಳೆ ತೆಗಿತಾ ಇದ್ದಾರೆ ಫ್ರೆಂಡ್ಸ್ ಆಳು. ನೋಡಿ, ಎಲ್ಲ ಮೆಡಿಸಿನ್ಸ್ ಎಲ್ಲ ಸ್ಪ್ರೇ ಮಾಡಬೇಕು. ನೋಡಿ, ಎಲ್ಲ ಡ್ರಿಪ್ಸು ಡ್ರಿಪ್ಸ್ ಪೈಪ್ಸ್ ಹಾಕ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಸ್ಪ್ರಿಂಕ್ಲರ್ಸನ್ನು ಹಾಕಿದ್ದಾರೆ. ಯಾಕಂದರೆ ಬೇಸಿಗೆಗಾಲ ಬಂದರೆ ಮೇಲ್ಗಡೆಯಿಂದ ಸಿಂಪಡಿಕೆ ಆದಾಗ ನೀರು ಚೆನ್ನಾಗಿರುತ್ತೆ, ಕೋಲ್ಡ್ ವಾತಾವರಣ ಸೃಷ್ಟಿ ಮಾಡುತ್ತೆ ಅಂಥೇಳಿ ಡ್ರಿಪ್ಸ್ ಪೈಪ್ ಜೊತೆಗೆ ಸ್ಪ್ರಿಂಕ್ಲರ್ಸನ್ನು ಹಾಕಿದ್ದಾರೆ. ನೋಡಿ, ಎರಡೆರಡು ಕಡೆ, ಆ ಕಡೆ ಎರಡು, ಈ ಕಡೆ ಎರಡು ಪೈಪ್ಸು. ಭೂಮಿ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬರೀ ಫಲವತ್ತದ ಫಲ ಫಲವತ್ತತೆಯಿಂದ ಕೂಡಿರುವಂಥ ಭೂಮಿ ಇದು. ನೋಡಿ, ಇದು ಎಲೆಕೋಸು ರೌಂಡ್ಗೆ ಬರ್ತಾ ಇರುವಂಥ ಸ್ಟೇಜು. ಈ ಸ್ಟೇಜಲ್ಲಿ ನಾವು ಮೆಡಿಸಿನ್ಸನ್ನು ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಇಲ್ಲಾಂದರೆ ಎಲ್ಲ ಸ್ಪಾಯ್ಲ್ ಆಗಿಬಿಟ್ಟು ಎಲ್ಲ ಕೆಟ್ಟೋಗುತ್ತೆ. ನೋಡಿ, ಇದು ಇಪ್ಪತ್ತೈದು ದಿನಗಳಂತಹ ದಿನಗಳಾದಂತಹ ಬೆಳೆ.
ಇದು ಇಪ್ಪತ್ತೈದು ದಿನ ಆಗಿರುವಂತಹ ಎಲೆಕೋಸು. ನೋಡಿ, ಆಳೆಲ್ಲ ಇದ್ದಾರೆ. ಆಳೆಲ್ಲ ಕಸ ಕಸ ತೆಗಿಯೋಕ್ಕೆ, ಕಳೆ ತೆಗಿಯೋಕ್ಕೆಲ್ಲ ಇಟ್ಕೊಂಡಿದ್ದಾರೆ. ನೋಡಿ, ಎಲ್ಲ ಅವರು ಬೆಳಗ್ಗೆ ಎಲ್ಲ ಟಿಫನ್ ತಿನ್ನೋದಕ್ಕೆ ಎಲ್ಲ ಹೋಗ್ತವ್ರೆ. ನಾಷ್ಟ ತಿಂದ್ಬಿಟ್ಟು ಮತ್ತೆ ಬರ್ತಾರೆ ಫ್ರೆಂಡ್ಸ್. ಇಲ್ಲೆಲ್ಲ ಆಳಿಗೆ ಬರೀ ಇನ್ನೂರು ಇನ್ನೂರು ಇನ್ನೂರೈವತ್ತು ರೂಪಾಯಿ ಆಳು ದಿನದ ಕೂಲಿಗೆ ಬರ್ತಾರೆ ಫ್ರೆಂಡ್ಸ್. ನೋಡಿ, ಇದು ಒಂದು ತಿಂಗಳು ಒಂದು ತಿಂಗಳ ಮೇಲೆ ಒಂದು ಹತ್ತು ದಿನ ಹದಿನೈದು ದಿನ ಆಗಿರುವಂತಹ ಅದೇ ಬೆಳೆ. ನೋಡಿ, ನಲವತ್ತೈದು ದಿನ ಆಗಿರುವಂತಹ ಬೆಳೆ. ನೋಡಿ, ಬೆಡ್ಗಳ ಮೇಲೆ ಇಸ್ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಒಂದು ಬೆಡ್ಗೆ ನಾಲ್ಕು ಸೋಲು, ಐದು ಸೋಲು ಆ ಥರ ಎಲ್ಲ ಮಾಡಿದ್ದಾರೆ. ಬೆಡ್ಡುಗಳು ಮಾಡುವುದರಿಂದ ಉಪಯೋಗ ಏನಂದರೆ, ಮಣ್ಣು ಬಹಳ ಲೂಸಾಗಿರುತ್ತೆ, ಗಟ್ಟಿ ಇರಲ್ಲ, ಬೇರು ಚೆನ್ನಾಗಿ ಒಳಗಡೆ ಹೋಗುತ್ತೆ. ಬೇರು ಹೋದಾಗ ಅದರದ್ದು ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಗೊಬ್ಬರಗಳು ಹಾಕಿದಾಗ ಮಣ್ಣಲ್ಲಿ ಮಿಕ್ಸು ಚೆನ್ನಾಗಾಗುತ್ತೆ, ನೀರು ಚೆನ್ನಾಗಿ ತೇವಾಂಶ ಹಿಡ್ ಹಿಡ್ಕೊಳ್ಳುತ್ತೆ. ಲೂಸ್ ಇದ್ದರೆ ಮಣ್ಣು ತೇವಾಂಶ ಜಾಸ್ತಿ ಜಾಸ್ತಿ ಹಿಡ್ಕೊಳ್ಳುತ್ತೆ. ನೋಡಿ, ಆವಾಗ ತೋರಿಸ್ದಂಗೆ ಅದು ಇಪ್ಪತ್ತೈದು ದಿನದ್ದು, ಇದು ನಲವತ್ತೈದು ದಿನದ್ದು ಎಲ್ಲ ರೌಂಡ್ಸ್ಗೆ ಬರ್ತಾಯಿದೆ ನೋಡಿ. ಎಲೆಗಳೆಲ್ಲ ರೌಂಡ್ ಬಾಲ್ ಶೇಪ್ಗೆ ಬರ್ತಾಯಿದೆ ನೋಡಿ. ಎಲೆಗಳೆಲ್ಲ ಯಾವುದು ಹೋಲ್ಸ್ ಇಲ್ಲ, ನೀಟಾಗಿ ತಿಂಗ್ ಹತ್ತು ದಿನಕ್ಕೆ ಕನಿಷ್ಠ ಹತ್ತು ದಿನಕ್ಕಾದರೂ ಒಂದೊಂದು ಸಾರಿ ಸಿಂಪಡಿಕೆ ಮಾಡಬೇಕು ಮೆಡಿಸಿನ್ಸು. ಇಲ್ಲಾಂದರೆ ಎಲ್ಲ ಹುಳ ಬಿದ್ದು ಎಲ್ಲ ವೇಸ್ಟ್ ಆಗುತ್ತೆ. ಇದನ್ನು ಕೇರ್ ಕೇರ್ ಮಾತ್ರ ಹೆವಿ ಕೇರಿಂಗಲ್ಲಿ ನಾವು ಎಲೆಕೋಸನ್ನು ಬೆಳಿಬೇಕು. ಇದು ನಲವತ್ತೈದು ದಿನ ಆಗಿರುವಂತಹ ಎರಡು ನಾಲ್ಕು ಎಕರೆ ಪ್ರದೇಶದಲ್ಲಿ ಬೆಳೆದಿರುವಂತಹ ಎಲೆಕೋಸು ಬೆಳೆ. ನೋಡಿ, ಇದು ಸೆಂಟ್ರ್ ರೋಡ್. ಏನಂದರೆ ನಾವು ಬೆಳೆ ಕಟಾವಿಗೆ ಬಂದ ತಕ್ಷಣ ಇದನ್ನು ಮಾರಿದಾಗ ಅವರು ಲಾರಿ ನೋಡಿ ಫ್ರೆಂಡ್ಸ್, ಅಲ್ಲಿ ರೋಡ್ ಇರೋದು. ಆ ರೋಡಿಂದ ಸೀದಾ ಈ ಹೊಲ ಒಳಗಡೆ ಬರೋದಕ್ಕೆ ಸೆಂಟ್ರಲ್ಲಿ ಬಿಟ್ಟಿರೋದು ರೋಡು. ನೋಡಿ, ಇದು ಡ್ರಿಪ್ಸ್ ಪೈಪ್ಸ್ ಸಿಸ್ಟಮ್ಸ್ ಹೆಂಗಿದೆ ಅಂದರೆ, ಒಂದು ಪೈಪ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸ್ಟ್ರೈಟಾಗಿ ಹಾಕೊಂಡು ಬಿಟ್ಟಿದ್ದಾರೆ. ಬೆಡ್ಗಳಿಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಅಡ್ಜಸ್ಟ್ಮೆಂಟು. ನೋಡಿ, ಇದು ಎರಡು ಎಕರೆ ಪ್ರದೇಶ, ಈ ಕಡೆ ಎರಡು ಎಕರೆ ಪ್ರದೇಶ. ಕಳೆ ಎಲ್ಲ ನೀಟಾಗಿ ತೆಗೆದ್ರೆ ಈ ಥರ ಕಾಣಿಸುತ್ತೆ. ಕಳೆ ಏನಾದರೂ ಇದ್ದರೆ ನೋಡಿ, ಇದು ಯಾವುದೋ ಹುಳ ತಿಂದುಬಿಟ್ಟು ಸುಳಿ ಸುಳಿ ಹೋದರೆ ಆ ಥರ ಬೆಳೆ ಗಿಡಗಳೆಲ್ಲ ಅದು ಶೇಪಿಗೆ ಬರಲ್ಲ.
ನೋಡಿ ಇಲ್ಲೊಂದಿದೆ ನೋಡಿ, ಇದಕ್ಕೆ ಸುಳಿ ಇಲ್ದಿರ, ಸುಳಿ ಏನಾದರೂ ಡ್ಯಾಮೇಜ್ ಆದಾಗ ಸಣ್ಣ ಗಿಡ ಇದ್ದಾಗ ಈ ಥರ ಆಗಿಬಿಟ್ಟು ಗೊಗ್ಗರು ಗೊಗ್ಗರು ಥರ ಆಗೋಗುತ್ತೆ. ನೋಡಿ ಇಲ್ಲಿ ಯಾಕೋ ಮೆಡಿಸಿನ್ ಜಾಸ್ತಿ ಓವರ್ಡೋಸ್ ಆಗಿಬಿಟ್ಟು ಎಲೆ ಎಲ್ಲ ಬಾಡ್ ಬಾಡ್ದಂಗಿದೆ. ಮೆಡಿಸಿನನ್ನು ನಾವು ಸರಿಯಾಗಿ ಸಿಂಪಡಣೆ ಮಾಡಬೇಕು. ಓವರ್ಡೋಸ್ ಆದ್ರೂ ಈ ಥರ ಆಗುತ್ತೆ. ಬೇರುಗಳಲ್ಲಿ ಪ್ರಾಬ್ಲಮ್ ಇರುತ್ತೆ, ಭೂಮಿ ಒಳಗಡೆ ಕೆಲವೊಂದು ವೈರಸ್ಗಳಿರುತ್ತೆ, ಆ ವೈರಸ್ಗಳಿಂದನೂ ಗಿಡಗಳಿಗೆ ಡ್ಯಾಮೇಜ್ ಆಗುವಂತಹ ಸಂಭವ ಜಾಸ್ತಿ ಇರುತ್ತೆ. ನೋಡಿ ರೋಡ್ ಈ ಥರ ಬಿಟ್ಕೋಬೇಕು, ಒಂದು ಹತ್ತಡಿ ಹನ್ನೆರಡು ಅಡಿ ಅಗಲದ ರೋಡು ಸೆಂಟ್ರ್ ರೋಡಿಗೆ ಬಿಟ್ಕೊಂಡ್ರೆ ನಾವು ಮಾರಿದಾಗ ಅವ್ರಿಗೆ ಅನುಕೂಲ. ನೋಡಿ ಕೊನೆಯ ಹಂತದಲ್ಲಿ ನಾವು ಈ ಎಲೆಕೋಸನ್ನು ಮಾರುವ ಹಂತಕ್ಕೆ ಬಂದಿದ್ದಾರೆ ಬಂದಿದ್ದಾರೆ ಮಾರಿಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಸುಮಾರು ನಾಲ್ಕು ಎಕರೆ ಪ್ರದೇಶದಲ್ಲಿ ಈ ಗಡ್ಡೆಕೋಸನ್ನು ಎಲೆಕೋಸನ್ನು ಕನಿಷ್ಠ ಮೂವತ್ತೈದು ಲಕ್ಷಕ್ಕೆ ಮಾರಿದ್ದಾರೆ ಫ್ರೆಂಡ್ಸ್. ನಾನು ಅಕ್ಕಪಕ್ಕದ ತೋಟದವ್ರನ್ನ ವಿಚಾರಿಸಿದೆ, ರೈತರನ್ನ ವಿಚಾರಿಸಿದೆ. ಈ ಅರ್ಧ ಎಕರೆ ಈ ಕಡೆ ಎರಡು ಎರಡು ಎಕರೆ ಒಬ್ಬ ವ್ಯಾಪಾರಸ್ಥರಿಗೆ ಮಾರಿದ್ದಾರೆ, ಈ ಕಡೆ ಎರಡು ಎಕರೆ ಬೇರೊಬ್ರಿಗೆ ಮಾರಿದ್ದಾರೆ. ಯಾಕಂದರೆ ಈ ನಾಲ್ಕು ಎಕರೆಯನ್ನು ಎಲ್ಲ ಒಬ್ಬರೇ ಒಬ್ಬರೇ ಒಬ್ಬರು ವ್ಯಾಪಾರಸ್ಥರು ಕೊಂಡ್ಕೊಳ್ಳೋದಕ್ಕೆ ಅವ್ರಿಗೆ ಮೈಂಟೈನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದು ಅದ್ರ ಸಲುವಾಗಿ ಈ ಕಡೆ ಒಬ್ರಿಗೆ, ಆ ಕಡೆ ಒಬ್ರಿಗೆ ಎಲ್ಲ ವಿಚಾರಿಸಿದಾಗ, ಅಕ್ಕಪಕ್ಕ ಎಲ್ಲ ಸುತ್ತಮುತ್ತಲಿನೆಲ್ಲ ವಿಚಾರಿಸಿದಾಗ ಎಲ್ಲರೂ ಹೇಳಿದ್ದು ಮೂವತ್ತ್ನಾಲ್ಕರಿಂದ ಮೂವತ್ತೇಳು ಲಕ್ಷ ಅಷ್ಟು ಮಾರಿದ್ದಾರೆ ಫ್ರೆಂಡ್ಸ್. ಇದು ವಿಡಿಯೋ ಮಾಡ್ತಾ ಇರೋದು ಬಂದು ಈ ಮಾರಿರೋದು ಬಂದುಬಿಟ್ಟು ಜುಲೈ ಜುಲೈ ಹನ್ನೆರಡನೇ ತಾರೀಕು ಫ್ರೆಂಡ್ಸ್. ಜುಲೈ ತಿಂಗಳ ಮೊದಲ ವಾರದಲ್ಲಿ ಈ ಬೆಳೆ ಕಟಾವಿಗೆ ಬಂದಿದೆ. ಮೂವತ್ತೈದು ಲಕ್ಷ ಆವ್ರೇಜ್ ಅಂತ ಇಟ್ಕೊಂಡು ಆವ್ರೇಜ್ ಅಂತ ಅಂದ್ಕೊಂಡ್ರು ಮೂವತ್ತೈದು ಲಕ್ಷ ರೂಪಾಯಿ ಈ ನಾಲ್ಕು ಎಕರೆ ಪ್ರದೇಶದಲ್ಲಿ ಎಲೆಕೋಸಾಗೆ ಮಾರಿದ್ದಾರೆ ಫ್ರೆಂಡ್ಸ್. ಹಳೆಯ ವಿಡಿಯೋಗಳೆಲ್ಲ ಆಲ್ರೆಡಿ ತೋರಿಸಿದ್ದೀನಿ. ಇದೇ ಭೂಮಿಯಲ್ಲೇ ಬೆಳೆದಿರುವಂತಹ ಎಲೆಕೋಸು ಕೇವಲ ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿಗೆ ಮಾರಿರುವಂತಹ ನಿರ್ ನಿದರ್ಶನಗಳಿದೆ ನೋಡಿ. ಇದು ಜುಲೈ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನದಂದು ಕಟಾವಿಗೆ ಬಂದಿರುವಂತಹ ಎಲೆಕೋಸನ್ನು ಒಂದು ಕಡೆ ಒಬ್ಬರು ವ್ಯಾಪಾರಸ್ಥರು, ಇನ್ನೊಂದು ಕಡೆ ಇನ್ನೊಂದು ಬೇರೊಬ್ಬ ವ್ಯಾಪಾರಸ್ಥರು. ನೋಡಿ ಈ ವ್ಯಾಪಾರಸ್ಥರು ಕಟಾವಿಗೆ ಕೊನೆ ಹಂತದಲ್ಲಿ ಬಂದು ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಕಟಾವು ಮಾಡಿಕೊಂಡು. ನೋಡಿ ಡೈಲಿ ಈ ಥರ ಬಂದು ಒಂದು ಈಚರು ಕ್ಯಾಂಟ್ರು ಅಷ್ಟು ಆಗುವಷ್ಟು ಎಲ್ಲ ಲೋಡ್ ಮಾಡಿಕೊಂಡು ಹೈದರಾಬಾದ್ ಮಾರ್ಕೆಟ್ಗೆ ಸಾಗಿಸೋಕ್ಕೆ ಬಂದಿದ್ದಾರೆ. ನೋಡಿ ಎಲ್ಲ ಬೆಲೆ ಒಂದೊಂದು ಮೂಟೆಗೆ ಅದು ಎಷ್ಟೆಷ್ಟು ಬೀಳುತ್ತೆ ಏನೋ ಗೊತ್ತಿಲ್ಲ. ಬೆಳೆ ಬೆಲೆ ಅಂತೂ ಸಖತ್ತಾಗಿದೆ. ಬೆಳೆ ಅಂತೂ ಬೆಳೆನೂ ಚೆನ್ನಾಗಿ ಬೆಳೆದಿದೆ, ಯಾವುದೇ ಡ್ಯಾಮೇಜಸ್ ಇಲ್ಲ. ಭೂಮಿಯಲ್ಲಿ ಯಾವುದು ವೇಸ್ಟ್ ವೇಸ್ಟೇಜ್ ಅನ್ನೋದೇ ಅತಿ ವಿರಳವಾಗಿ ಸಿಗುತ್ತೆ ಫ್ರೆಂಡ್ಸ್. ಭೂಮಿಯಲ್ಲಿ ವೇಸ್ಟ್ ಗಡ್ಡೆಗಳಂತೂ ಸಿಗಲ್ಲ.
ಒಂದೊಂದು ಗಡ್ಡೆಗೂ ಒಂದೊಂದು ಬೆಲೆ ಇದೆ ಇವಾಗ. ಕೆ ಜಿ ಕೆ ಜಿ ಲೆಕ್ಕ ಫ್ರೆಂಡ್ಸ್ ಇವಾಗ ಇವು ಅಮೃತ ಇದ್ದಂಗೆ. ನೋಡಿ, ಎಲ್ಲ ಕೊನೆ ಹಂತಕ್ಕೆ ಬಂದಿದ್ದಾರೆ, ಕಟಾವು ಮಾಡ್ಕೊಂಡು ಹೋಗ್ತವ್ರೆ. ನೋಡಿ ಫ್ರೆಂಡ್ಸ್, ರೈತರು ಏನಕ್ಕೂ ಕಮ್ಮಿ ಇಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ. ಇದೇ ಬೆ ಇದೇ ಹೊಲದಲ್ಲಿ ನಾಲ್ಕು ಎಕರೆ ಪ್ರದೇಶದಲ್ಲಿ ಐದು ಲಕ್ಷ ನಾಲ್ಕು ಲಕ್ಷಕ್ಕೆ ಮಾರಿರೋ ಉದಾಹರಣೆಗಳು ಇದೆ. ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಲಾಗಿದೆ. ನೋಡಿ, ಈ ಈ ಬೆಳೆಯಿಂದಲೇ ಬರೋಬ್ಬರಿ ಮೂವತ್ತೈದು ಲಕ್ಷ ಸಂಪಾದನೆ ಮಾಡಿದ ರೈತರು. ಐದು ಲಕ್ಷ ಖರ್ಚು ಹೋದ್ರೂ ಕನಿಷ್ಠ ಅಂದರೆ ಮೂವತ್ತು ಲಕ್ಷ ಉಳಿತಾಯ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಥರ ನಾವು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಬಾಯ್ ಬಾಯ್.